ಬಲ ಬಂದ ನಿಮ್ಮ ಬಾಗುಲದಾಗ ನಿಂತಾನ ಬೇಗ ನೀಡವ್ವ ಕೊಡುರವ್ವ ಜೋಕುಮಾರ, ಬೇಗ ನೀಡವ್ವ ಕೊಡುರವ್ವ ಜೋಕುಮಾರ, ಬೇಗ ನೀಡವ್ವ ಕೊಡುರವ್ವ ಕುಮುರಯ್ಯ ಬಾಗಿಲ್ ಹರಕಿ ಕೊಡುತ್ತಾನ ಜೋಕುಮಾರ, ಬಾಗಿಲ್ ಹರಕಿ ಕೊಡುತ್ತಾನ ಜೋಕುಮಾರ. ಕೆಂಚಿನನ್ನ ಕುಮುರ ಗಮಿಂಚಿ ನೋಡಲ್ಲಿ ಹೋಗ್ಯಾನ ಮಿಂಚೌ ಮಗ್ಗಿ ಮಳೆಗಾಲ ಜೋಕುಮಾರ, ಮಿಂಚೌ ಮಗ್ಗಿ ಮಳೆಗಾಲ ಜೋಕುಮಾರ, ಮಿಂಚೌ ಮಗ್ಗಿ ಮಳೆಗಾಲ ಕುಮುರಯ್ಯ ಕೆಂಪ ಶಲ್ಯ ಹೊಚ್ಚಾನ ಜೋಕುಮಾರ, ಕೆಂಪ ಶಲ್ಯ ಹೊಚ್ಚಾನ ಜೋಕುಮಾರ. ಕರಿ ನನ್ನ ಕುಮುರಯ್ಯ ಕರಿ ನೋಡಲ್ಲಿ ಹೋಗ್ಯಾನ ಕರದವು ಮಗ್ಗಿ ಮಳೆಗಾಲ ಜೋಕುಮಾರ, ಕರದವು ಮಗ್ಗಿ ಮಳೆಗಾಲ ಜೋಕುಮಾರ, ಕರದವು ಮಗ್ಗಿ ಮಳೆಗಾಲ ಕುಮುರಯ್ಯ ಕರಿಯ ಶಲ್ಯ ಹೊಚ್ಚಾನ ಜೋಕುಮಾರ, ಕರಿಯ ಶಲ್ಯ ಹೊಚ್ಚಾನ ಜೋಕುಮಾರ. ಅರಗಿದ ಹೊಲದಾಗ ಅರ್ಧ ಚಂಡಾಡ್ಯಾನ ಅರದಿಯ ಮಗ ಕುಮುರಯ್ಯ ಜೋಕುಮಾರ, ಅರದಿಯ ಮಗ ಕುಮುರಯ್ಯ ಜೋಕುಮಾರ. ಅರಗಿದ ಮಗ ಕುಮುರ ಚಂಡಾಡಿದಲ್ಲಿ ಹವಳ ಮುತ್ತು ಬೆಳೆದಾವ ಜೋಕುಮಾರ, ಹವಳ ಮುತ್ತು ಬೆಳೆದಾವ ಜೋಕುಮಾರ. ಬಿತ್ತಿದ ಹೊಲದಾಗ ಬಿಚ್ಚಿ ಚಂಡಾಡ್ಯಾನ ಬಿತ್ರಿಯ ಮಗ ಕುಮುರಯ್ಯ ಜೋಕುಮಾರ, ಬಿತ್ರಿಯ ಮಗ ಕುಮುರಯ್ಯ ಜೋಕುಮಾರ. ಬಿತ್ರಿಯ ಮಗ ಕುಮುರ ಚಂಡಾಡಿದಲ್ಲಿ ಗೋಧಿ ಕಡ್ಲಿಗೋಳು ಬೆಳೆದಾವ ಜೋಕುಮಾರ, ಗೋಧಿ ಕಡ್ಲಿಗೋಳು ಬೆಳೆದಾವ ಜೋಕುಮಾರ. ಅಡ್ಡಡ್ಡ ಮಳೆ ಬಂದು ದೊಡ್ಡ ದೊಡ್ಡ ಹನಿಯಾಗಿ ಗೊಡ್ಡುಗೋಳೆಲ್ಲ ಹೈನಾಗಿ ಜೋಕುಮಾರ, ಗೊಡ್ಡುಗೋಳೆಲ್ಲ ಹೈನಾಗಿ ಜೋಕುಮಾರ, ಗೊಡ್ಡುಗೋಳೆಲ್ಲ ಹೈನಾಗಿ ಕುಮುರಯ್ಯ ದೊಡ್ಡೋರ್ ಮ್ಯಾಲ ಸಿರಿ ಬಂದ ಜೋಕುಮಾರ, ದೊಡ್ಡೋರ್ ಮ್ಯಾಲ ಸಿರಿ ಬಂದ ಜೋಕುಮಾರ. ಒಕ್ಕಲಗೆರಿಯಾಗ ಹೊಕ್ಯಾನ ಕುಮುರಯ್ಯ ಚಕ್ಕರಗಣ್ಣ ತಿರುವ್ಯಾನ ಜೋಕುಮಾರ, ಚಕ್ಕರಗಣ್ಣ ತಿರುವ್ಯಾನ ಜೋಕುಮಾರ, ಚಕ್ಕರಗಣ್ಣ ತಿರುವ್ಯಾನ ಕುಮುರಯ್ಯ ಅಕ್ಕನಂದರಿಗೆ ಬಿಡಿನಂದ ಜೋಕುಮಾರ, ಅಕ್ಕನಂದರಿಗೆ ಬಿಡಿನಂದ ಜೋಕುಮಾರ. ಚೆನ್ನೈನ ಮಗಳ ಹೆಣ್ಣಿಗೆ ನೋಡ ಹೋದರ ಕಣ್ಣಿಟ್ಟ ಕಾಲ ಅಡ್ಡಿಟ್ಟ ಜೋಕುಮಾರ, ಕಣ್ಣಿಟ್ಟ ಕಾಲ ಅಡ್ಡಿಟ್ಟ ಜೋಕುಮಾರ, ಕಣ್ಣಿಟ್ಟ ಕಾಲ ಅಡ್ಡಿಟ್ಟ ಕೇಳ್ಯಾನ ಹೆಣ್ಣ ನೀನ್ಯಾರ ಮಗಳಂದ ಜೋಕುಮಾರ, ಹೆಣ್ಣ ನೀನ್ಯಾರ ಮಗಳಂದ ಜೋಕುಮಾರ. ನನ್ನ ಕುಲ ಕೇಳಾಕ ನೀನ್ಯಾರ ಮಗನಯ್ಯ, ನನ್ನ ಗೋಳ ತೆಗೆಸೇನ ಜೋಕುಮಾರ ಕಣ್ಣಗುಡ್ಡಿಗೋಳ ತೆಗೆಸೇನ ಜೋಕುಮಾರ ಕಣ್ಣಗುಡ್ಡಿಗೋಳ ತೆಗೆಸೇನ ಜೋಕುಮಾರ ಕಣ್ಣಗುಡ್ಡಿ ತೋಳ ತೆಗೆಸೇನ ಜೋಕುಮಾರ ಕಣ್ಣಗುಡ್ಡಿಗೋಳ ತೆಗೆಸೇನ ಕುಮುರಯ್ಯ ಅಗಸರ ಬಂಡಿಗೆ ಬಡಿಸೇನ ಜೋಕುಮಾರ ಕಣ್ಣಗುಡ್ಡಿಗೋಳ ತೆಗೆಸೇನ ಜೋಕುಮಾರ ಕಣ್ಣಗುಡ್ಡಿಗೋಳ ತೆಗೆಸೇನ ಕುಮರಯ್ಯ ಅಗಸರ ಬಂಡಿಗೆ ಬಡಿಸೇನ ಜೋಕುಮಾರ ಅಗಸರ ಬಂಡಿಗೆ ಬಡಿಸೇನ ಜೋಕುಮಾರ ಅಗಸರ ಬಂಡಿಗೆ ಬಡಿಸೇನ ಜೋಕುಮಾರ.